ಹೆಂಗಿರ್ತ ಹಂಗ ಮಾತಾಡ. ಈಗೇನ್ ರೈಸ್ ಹಾಕತ್ತೆ?
ರೈಸ್ ಹಾಕಕತ್ತಿ ನೋಡ್ರಿ.
ಇದೇನಿದೆ? ಇದೇನಿದೆ?
ಅದು ಸಣ್ಣ ಅನ್ನೋದು ಸ್ವಲ್ಪ ಈರುಳ್ಳಿ ಫಸ್ಟು ಎಣ್ಣೆ ಕಾಯಿಸ್ಬೇಕು.
ಈರುಳ್ಳಿ ಈರುಳ್ಳಿ ಪೇಸ್ಟ್.
ಎಣ್ಣೆ ಕಾಯಿಸಿದ್ಮೇಲೆ ಸ್ವಲ್ಪ ಶೇಂಗಾ ಹಾಕ್ಬೇಕು.
ಇದೇನಿದೆ? ಶೇಂಗಾ.
ಶೇಂಗಾ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ, ಇದಕ್ಕೆ ಶೇಂಗಾ ಹಾಕಿದೀವಿ.
ಇದಕ್ಕೆ ಅಲ್ಲ, ಏನೇನ್ ಹಾಕಿರಿ ಇದಕ್ಕ?
ಫಸ್ಟ್ ಎಣ್ಣೆ ಹಾಕ್ಬೇಕ್ರಿ, ಒಂದು 2 ಚಮಚ ಅಷ್ಟು ಎಣ್ಣೆ ಹಾಕಿಬಿಟ್ಟು
ಶೇಂಗಾ. ಹಾ, ಆ ಎಣ್ಣೆ ಉಪ್ಪು ಖಾರ ಅದು ಗೊತ್ತದ. ಅದು ಬಿಟ್ಟು ಮತ್ತೆ ಇನ್ ಏನೇನ್ ಹಾಕಿರ ಅದ್ರ ಹೇಳ.
ಅದ್ರ ಶೇಂಗಾ ಹಾಕಿದೀವಿ, ಈರುಳ್ಳಿ ಹಾಕಿದೀವಿ, ಕೊತ್ತಂಬರಿ ಹಾಕಿದೀವಿ, ಸ್ವಲ್ಪ ಮಸಾಲ ಹಾಕಿದೀವಿ.
ಹಾ, ಕೊತ್ತಂಬರಿ. ಹಾ. ಹ್ಮ್.
ಒಂಚೂರು ಇದೇನಂತಾರೆ ಇದು ಅರಿಶಿಣ ಅಂತಾನೆ, ಅದು ಒಂಚೂರು ಹಾಕ್ಬೇಕು, ಒಂದ್ ಡ್ರಾಪು.
ಅರಿಶಿಣ ಹಾಕಿದ. ಓಕೆ.
ಆಮೇಲೆ ಇದು ಸ್ಲೋ ಇಟ್ಕೋಬೇಕು ಇದು ಕುದಿಯುವಾಗೆ.
ಆಯ್ತು.
ಆಮೇಲೆ ಒಂಚೂರು ಕೈ ಹಿಂಗ್ ಇಡ್ಬೇಕು, ಹಿಂಗ್ ತಗೊಂಡು ಒಂಚೂರು ಅನ್ನನೇ ಒಂಚೂರು ಹಿಂಗೆ ಹಾಕ್ಬಿಟ್ಟು ಕಲಸ್ಬಿಡ್ಬೇಕು.
ಚಲೋ ಐತೆ.
ಒಂಚೂರು ಚೂರನ್ನೇ ಹಾಕ್ಬೇಕು.
ಅಲ್ಲ, ಏನ್ ಮಾಡಕತ್ತೀರಿ ಇದನ್ನ?
ಇದು ಟೊಮೆಟೊ ಬಾತ್ಕಿಂತ ಬಲ ಇರ್ತದ್ರಿ ಇದು.
ಏನಿದೆ?
ಇದು ನಮ್ಮ ರೈಸು ಇದು ಇದು ಬರ್ತಲ್ರಿ ಚಿತ್ರಾನ್ನ ಅಂತ, ಚಿತ್ರಾನ್ನ ಟೊಮೆಟೊ ಬಾತ್ ಅಂತ ಸ್ವಲ್ಪ ಇದು ಚೆನ್ನಾಗಿರ್ತದೆ. ಟೊಮೆಟೊ ಬಾತ್ ಇಟ್ರೆ ಇದು ಒಂದ್ ಪ್ಲೇಟ್ ಬಂದು 570 ರೂಪಾಯಿ.
ಅಲ್ಲ,
ಎಲ್ಲಿ ದುಬೈದಲ್ಲಿ ಸಿಕ್ಕತ್ತೆ,
570?
570 ದುಬೈಯಲ್ಲಿ ಸಿಕ್ಕತ್ತೆ.
ಅಣ್ಣ
ಅವರು ಹೋಗಿದ್ದಾರೆ ಒಂದ್ಸತಿ, ಅವ್ರು ಅನ್ನೋದು ಅವ್ರಿಗೆ ಗೊತ್ತಿದೆ ನೋಡಿ, ಅವ್ರಿಗೆಲ್ಲ ಕೇಳ್ರಿ.
ಅಣ್ಣ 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 ದುಬೈಗೆ ಬಂದನ?
ಹೋಗಿದ್ದಾರೆ, ದುಬೈಗೆ ಹೋಗಿದ್ದಾರೆ.
ನೀನ್ ಇದೇನಿದು? ಒಂದ್ ನಿಮಿಷ ಐತೆ. ಇದು ಯಾರ ರೈಸ್?
ಇದು ಟೊಮೆಟೊ ಬಾತ್ ಅಂತ ಸ್ವಲ್ಪ ಚಂದಾಗಿರ್ತೈತಿ ಇದು. ಇದು ಒಂಚೂರು ಇಷ್ಟೇ ಸಾಕ್ರಿ, ಒಂದ್ಸತಿ ಉಂಡ್ರೆ ಒಂದ್ ಹತ್ತು ಅಲ್ರಿ, ಇನ್ನೊಂದ್ ಒಂದ್ ತುತ್ತು ಉಂಡ್ರೆ ಇನ್ನ ಉಣ್ಬೇಕು ಅನ್ಸುತ್ತೆ.
ಬಾ, ಮತ್ತ್ ಚಲೋ ಐತೆ. ಇಲ್ಲ, ಚಲೋ ಐತೆ. ಇನ್ನ ಕಲ್ಸ್ಬೇಕನ? ಇನ್ನ ಕಲ್ಸ್ಬೇಕನ? ಆಯ್ತು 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 ಆಯ್ತು, ಕಲ್ಸು ಕಲ್ಸು ಕಲ್ ಪೂರ ಕಲ್ಸು. ಪೂರ ಕಲ್ಸಿದ್ಮೇಲೆ ನೋಡಮ್ಮ ಏನು.
ನೋಡ್ರಿ, ಅನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು. ಆಮೇಲೆ ಸ್ವಲ್ಪ ಸಾಲ್ಟ್ ಎಷ್ಟು ಬೇಕು ಅಷ್ಟೇ ಹಾಕ್ಬೇಕು.
ಆಯ್ತು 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 ಆಯ್ತು, ಹಾಕ್.
ಆಮೇಲೆ ನಮಗೆ ಇನ್ನ ಬೇಕಿತ್ತು ಅಂತಂದ್ರೆ ನಾವು ಜಾಸ್ತಿನೇ ಮಾಡ್ಬೋದು, ಒಂದ್ ಎರಡು ಹರಿ ನೀರ್ ಹಾಕ್ಬೋದು.
ಹಾ.
ನಮ್ಗೆ ಹೋಟ್ಲ್ ಬಿಸ್ನೆಸ್ ಇಟ್ಟವ್ರಿಗೆ ಒಳ್ಳೆ ಉಪಾಯ ಇದೆ ಇದು.
ಹಾ, ಹಂಗಾ? ಚಲೋ ಮತ್ತೆ. ಅಲ್ಲ, ಒಂದು ಹೋಟ್ಲ್ ನೀವು ಇಟ್ಬಿಡಕ್ಕಿಲ್ಲ ಮತ್ತೆ ನೀವು? ಇಲ್ಲ ಅಂದ್ರೆ ಚಲೋ ಅಡಿಗೆ ಮಾಡ್ತಾರಂತ.
ಅಲ್ರಿ, ನಾವು ಹೋಟ್ಲ ಇಟ್ಟಿದೀವಿ ದುಬೈದಲ್ಲಿ, ಒಂದ್ ಟೈಮ್ ಅಲ್ಲಿ ಇದ್ದೀವಿ. ಈಗ ನೋಡ್ರಿ, ಹಿಂಗ್ ಕಲ್ಸ್ಬಿಟ್ಟು ಮೇಲೆ ಹಿಂಗ ಅಂದ್ಬಿಟ್ಟು, ಚಿಕ್ಕ ಮಕ್ಕಳು ಆದ್ರೆ, ಸ್ಕೂಲ್ ಹೋಗೋ ಮಕ್ಕಳು ಆದ್ರೆ ಒಂದ್ ತುತ್ತು ಉಣೋದು ಎರಡು ತುತ್ತು ಉಂಡು ಹೋಗ್ತೇವೆ.
ದುಬೈಗೆ ಹೋಗಿ. ಹಾ ಹಾ ಹಾ.
ನೀನು ಬ್ಯಾಡ ಅಂದ್ರು ಕೂಡ ಕೊಟ್ಟೋಗ್ತೇವೆ.
ಆ ಬಾವ.
ಅಪ್ಪ ನನಗೆ ಅದೇ ಮಾಡುವ ಅನ್ನೋರು ಇರ್ತಾರೆ.
ಹಾ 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 ಹಾ
ಈ ಹೆಣ್ಮಕ್ಳಿಗೆ ವಿಡಿಯೋ ಶೇರ್ ಮಾಡಿ ಅವ್ರಿಗೆ ಹೆಂಗ ಅನ್ನೋದು, ಹುಡುಗರು ಒಂದು ತುತ್ತು ಉಣೋದು ಎರಡು
ಹಾ. ಅಲ್ಲ, ನೀ ಅದ್ ದಿನ ಏನ್ ಅಡಿಗೆ ಮಾಡ್ತಾರ ಒಂಚೂರು ಹೇಳು. ವಿಡಿಯೋ ಮಾಡಿ ಹಾಕ್ತಂತ ಜನ ನೋಡ್ತಾರ, ಒಂದ್ ಸ್ವಲ್ಪ ಅವ್ರು ಕಲಿತಾರ.
ಜನಕ್ಕೆ ಏನಿಲ್ರಿ, ಸ್ವಲ್ಪ ಕೊತ್ತಂಬರಿ ತಗೋಬೇಕು. ಒಂದ್ ಅಲ್ಲಿ ಹೋಗ್ತಾ ಹೋಗ್ತಾನೆ ಅಂಗಡಿಯಲ್ಲಿ ಹೋಗ್ತಾ ಹೋಗ್ತಾ ಇದು ಸಿಗ್ತೈತ್ ನೋಡ್ರಿ, ಅದು ಧನಿಯಾ ಪೌಡರ್ ಅಂತ ಬರ್ತದೆ.
ಹಾ ಹಾ. ಏನೇನ? ಹಾ ಹಾ.
ಧನಿಯಾ ಪೌಡರ್ ಅಂತ ಒಂದು ಇದು ಬರ್ತದೆ ನೋಡಿ, ಏನೋ ಟೊಮೆಟೊ ಭಾತಲ್ಲಿ ಏನ್ ಹಾಕ್ತಾರೆ ಐಟಮ್ ಅಂತ ಅಂದ್ಬಿಟ್ರೆ ಕೊಡ್ತಾರೆ.
ಏನ? ಹಾ.
ಅಂದ್ರೆ ಅವ್ರು ಕೊಟ್ಟಿದ್ದು ಐಟಮ್
ಅಲ್ಲ, ಬಿಟ್ಬಿಡು, ಟಮಾಟೆ ಭಾಳ ಹಾಕೋದ್ ಬಿಟ್ಬಿಡು. ನೀವು ಏನೇನು ಹಾಕಿರಿ ಅದನ್ನೇ ಹೇಳ್ರಿ, ಏನೇನ್ ಹಾಕಿ ಮಾಡಾಕತ್ತೀರಿ?
ಅದೇ ನಾವು ಈರುಳ್ಳಿ ಹಾಕಿದೀವಿ, ಹಸಿಮೆಣಸಿನ್ಕಾಯಿ ಒಂದು ಹಾಕಿದ್ದೀನಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಬೇಕು, ಯಾಕಂದ್ರೆ ಮಕ್ಕಳು ತಿನ್ನಲ್ಲ, ಸ್ವಲ್ಪ ಇದು ಇರ್ತದೆ.
ಹಾ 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 ಹಾ. ಖಾರ ಕಡಿಮೆ ಹಾಕಿರ?
ಖಾರ ಕಮ್ಮಿ ಹಾಕಿದ್ರೆ ಮಕ್ಕಳು ಬಡ್ದಾಡ್ತವೆ ತಿನ್ನಕ್ಕೆ.
ಹಾ ಹಾ
ಒಂಚೂರು ಈರುಳ್ಳಿ ನೀರ್ ಹಾಕ್ಬೇಕು.
ಹಾ.
ಈರುಳ್ಳಿ ಇಲ್ಲ, ಒಂದ್ ವೇಳೆ ಮನೇಲಿ ಈರುಳ್ಳಿ ಇಲ್ಲ ಅಂದ್ರೆ ನಿಂಬೆಹಣ್ಣು ಹಾಕ್ಬೋದು.
ಓಕೆ.
ಈರುಳ್ಳಿ ಹಾಕ್ಬಿಟ್ಟು ಅದೇನು ಸಣ್ಣ ಸ್ವಲ್ಪ ಜಾಸ್ತಿ ಮಾಡ್ಕೋಬಾರ್ದು, ಸರಿಯಾಗಿ ಮಾಡ್ಕೋಬೇಕು.
ಹ್ಮ್.
ಜಾಸ್ತಿ ಮಾಡಿದ್ರೆ ಅದು ಓಟ್ ಹಾಕ್ಬೇಕು.
ಈ ಓಟ್ ಹಾಕಿ ಕಲ್ಸ್ಬಿಡೋದು ಅಂದ್ರೆ ಓಟ್ ಹಾಕ್ಬಿಡೋದು ಅದ್ರಾಗ.
ಅದು ಸಾರಿದ್ರೆ ಅದು ಚೆನ್ನಾಗಿರಲ್ಲ ಅದು.
ಹಾ ಹಾ.
ಆಮೇಲೆ ಇದನ್ನ ವಾಶ್ ಮಾಡುವಾಗ ಚೆನ್ನಾಗಿ ವಾಶ್ ಮಾಡ್ಬೇಕು.
ಯಾಕೆ ಇರ್ ತೊಳೆಯಲ್ಲ ಅನ್ರಿ ಅವ? ಹಾ
ಇದ್ರ ವಾಶ್ ಮಾಡುವಾಗೆ ಅದು ಹಂಗೆ ಇಟ್ಬಿಟ್ರೆ ಇದು ಆಗ್ಬಿಡುತ್ತೆ, ಎಪ್ಪು ಕಟ್ಬಿಡುತ್ತೆ ಅದು.
ಹಾ.
ಇದೆಲ್ಲ ಆದ್ಮೇಲೆ ಹಿಂದೆಲೆ ತೊಳೆದ್ಬಿಟ್ರೆ ಇನ್ನೊಂದ್ಸತಿ ಮಾಡ್ಕೊಂಡ್ರೆ ಚಲೋ ಇರ್ತದೆ ನಮಗೆ.
ಬಾ ಬಾ ಬಾ.
ಇದರಲ್ಲಿ ಮಿನಿಮಮ್ ಅಂದ್ರೆ
ಆಯ್ತು ಆಯ್ತು, ಕಲ್ಸಿ ಕಲ್ಸ್ರಿ, ಜಲ್ದಿ ಕಲ್ಸ್ರಿ. ಉಣಮ್ ಹೆಂಗ ನೋಡಮ್ಮ ಒಂಚೂರು ಅದನ್ನ ಹೆಂಗೈತಿ ಹೆಂಗಿಲ್ಲ ಮಾಡೋದು.
ಅಲ್ರಿ ಅಲ್ರಿ, ಇದು ಮಿನಿಮಮ್ ಉಣ್ಬೇಕಂತಂದ್ರೆ
ಹ್ಮ್.
ಇದ್ರ ಮಾಮೂಲು ಅದು ವೈಟ್ ರೈಸ್ ಆದ್ರೆ ಒಂದ್ ನಾಲ್ಕು ಜನ ಉಣ್ತೀವ್ರಿ.
ಹಾ.
ಇದಾದ್ರೆ ಸ್ವಲ್ಪ ರುಚಿ ಇರ್ತದೆ, ಮೂರ್ ಜನ ಆರಾಮಾಗಿ ಉಣ್ಬೋದು.
ಓಕೆ ಓಕೆ.
ಇನ್ನ ಇನ್ನ ಬೇಕು, ಅದು ಮೂರ್ ಜನ ಉಂಡ್ರೆ ಇನ್ನ ಬೇಕು ಅನ್ಸೈತೆ.
ಹಾ ಹಾ. ಏ ಈಗ ಎಷ್ಟು ಮೂರ್ ಜನ ಕಂಡಿದ್ ಮೂರ್ ಜನಕ್ಕೆ ಆಗತ್ತಾ?
ಅದಕ್ಕೆ ಹಂಗೇನ್ ಬೇಕು. ಇದು ನನ್ ತಿಳಿದ ಮಟ್ಟಿಗೆ ಇದು ಮಾಮೂಲು ವೈಟ್ ರೈಸ್ ತರ ಆದ್ರೆ ಐದ್ ಜನಕ್ಕೆ ಆಗ್ಬೇಕು.
ಹಾ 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 ಹಾ.
ಇದು ರುಚಿ ಇದೆಯಲ್ಲ, ಹೇಳಕ್ಕಾಗಲ್ಲ, ಇಬ್ರಿಗಾದ್ರೆ ಆಗ್ಬೋದು.
ಇಬ್ರಿಗೆ ಉಂಡು ಉಂಡು ಬಿಡ್ತಾರ ಅಂದೆ ನಾನು ರುಚಿ ಇರೋ ಸರಿ.
ಹಾ, ಇಬ್ರಾದ್ರೆ ಉಂಡು ಬಿಡ್ತೀವ್ರಿ.
ಅಲ್ಲ, ರುಚಿ ಇರೋ ಸರಿ ಇಬ್ರ ಖಾಲಿ ಮಾಡ್ತಾರ ಅಂದೇನ ಇದನ್ನ?
ಹಾ, ಖಾಲಿ ಮಾಡ್ತಾರ್ರಿ. ಆ ರುಚಿ ಹಂಗ ಇರ್ತದ್ರಿ.
ಬಾ ಬಾ ಬಾ. ಹಾ ಹಾ ಹಾ.
ಅಂದ್ರೆ ಅದು ಸಾಲ್ಟ್ ಗಿಲ್ಟ್ ಹಾಕಕ್ ಹೋಗ್ಬಾರ್ದು.
ಹಾ ಹಾ. ಸಾಲ್ಟ್ ಹಾಕ್ಲಿದ್ ಮಾಡ್ತಾರ?
ಶಾರ್ಟ್ ಅಂದ್ರೆ ಅದು ಯಾವ್ದು ಬರ್ತದಲ್ರಿ, ಅದು ಎಷ್ಟ್ ಬರ್ತದದು ಟೇಸ್ಟಿಂಗ್ ಪೌಡರ್, ಅದು ಮಾತ್ರ ಹಾಕಿದ್ರೆ ಮಕ್ಕಳು ಅದು ಶುಗರ್ಗೆ ಪ್ರಾಬ್ಲಮ್ ಬರ್ತದೆ, ಹಾರ್ಟಿಗೆ ಪ್ರಾಬ್ಲಮ್ ಬರ್ತಾ ಇದೆ.
ಇದು ಟೇಸ್ಟಿಂಗ್ ಪೌಡರ್, ಚೈನೀಸ್ ಪುಡಿ, ಚೈನೀಸ್ ಉಪ್ಪು. ಚೈನೀಸ್ ಉಪ್ಪು. ಹಾ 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 ಹಾ.
ಅದು ಮಾತ್ರ ಹಾಕಕ್ ಹೋಗಬೇಡಿ.
ಕರೆಕ್ಟ್, ಚೈನೀಸ್ ಇದು ಚೈನೀಸ್ ಉಪ್ಪು ಟೇಸ್ಟಿಂಗ್ ಪೌಡರ್ ಹಾಕಲ್ಲನ್ರಿ?
ನೋಡ್ರಿ, ಇಷ್ಟು ಶ್ರೇಷ್ಠ ಹೆಂಗಿದೆ ಸ್ವಲ್ಪ ನೋಡ್ರಿ ನೀವು.
ಇಲ್ಲ ಇಲ್ಲ ಇಲ್ಲ, ತಡಿ ತಡಿ, ನೀವು ಒಂಚೂರು ಹೆಂಗೈತೆ ನೋಡಮ್ ತಡಿ ಇದು. ಹಾ, ಕಲರ್ ಅಂತೂ ಮಸ್ತ್ ಬಂತ್ರಿ.
ಹಾ, ಕಲರ್ ಬಂದಿದೆ ರೀ.
ಕಲರ್ ನೋಡಕ್ಕೆ ಒಂದ್ ನಿಮಿಷ.
ಕಲರ್ ಅಂದ್ರೆ ನೀವು ಕಲರ್ ಬಿದ್ದು ಬಿಡಬಾರ್ದು. ಈ ಕಲರ್ ಮಾಮೂಲಿ ಇದು.
ಅಲ್ಲ, ಕಲರ್ನು ಚಲೋ ಕಾಣ ನೋಡಿದ್ರೆ ಚಲೋ ಕಾಣತ್ತದ, ಕಲರ್ ಗಿಲರ್ ಎಲ್ಲ ಚಲೋ ಇರ್ತದ ಅನ್ಸುತ್ತೆ ನೋಡ್ರಿ.
ಹಾ ಹಾ, ಅದೇ ರೀ.
ಹ್ಮ್. ಹೆಂಗೈತೆ ಅಡಿಗೆ? ಅಡಿಗೆ ಹೆಂಗೈತೆ ಹೇಳು.
ಮಾಡ್ದತ್ ನಾವು.
ಇದಕ್ಕೆ ಹೇಳಣ್ಣ, ಹೆಂಗೈತೆ ಅಡಿಗೆ? ಚಲೋ ಐತಾ?
ಸೂಪರ್ ಮಾಡೋದು.
ಅಡಿಗೆ ಮಾಡಿದ್ದಕ್ಕೆ ಸಾರ್ಥಕ ಆಯ್ತು ಬಿಡಪ್ಪ. ಅಡಿಗೆ ಚಲೋ ಐತೆ, ನನ್ಗೂ ಚಲೋ ಅನ್ಸುತ್ತೆ. ಚಲೋ ಮಾಡಿದೆ, ಉಪ್ಪು ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಯ್ತು ಬಿಡು. ಮಸ್ತ್ ಅದ.
ಯಾವ ಹೋಟ್ಲಾಗ ಮಾಡ್ತದ ಫಸ್ಟ್?
ಯಾವ ಹೋಟ್ಲ ಮಾಡಿದೆ?